ಇವರನ್ನ ಪ್ರತಿಯೊಬ್ಬರು ಸಹ ನೋಡೇ ಇರ್ತಾರೆ. ಚಿಕ್ಕ ವಯಸ್ಸಿನಲ್ಲಿ ನಾವೆಲ್ಲರೂ ಕೂಡ ಇವರನ್ನ ನೋಡಿ ಬೆಳೆದಿರ್ತೇವೆ. ಹೆಸರು ಬೇಬಿ ಇಂದಿರಾ ಅಂತ. ಅದ್ಭುತವಾದಂತ ಸಿನಿಮಾ ಅಂದ್ರೆ ಮಕ್ಕಳ ಸಿನಿಮಾಗಳು ಬರ್ತಿತ್ತಲ್ಲ ಆ ಒಂದು ಟೈಮ್ ನಲ್ಲಿ, ಅಂದ್ರೆ ಸಿಂಹದ ಮರಿ ಸೈನ್ಯ, ಪುಟಾಣಿ agent one two three, so ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಬಾಲ ನಟಿಯಾಗಿ ಬೇಬಿ ಇಂದಿರಾ ಕಾಣಿಸ್ಕೊಂಡಿದ್ರು. ಅವರಾದ್ಮೇಲೆ ಸಿನಿಮಾಗಳಿಗೆ ಗುಡ್ ಬೈ ಹೇಳ್ತಾರೆ. ದೊಡ್ಡವರಾದ್ಮೇಲೆ ಇವರು ನಡೆಸಿದಂತ ಸಿನಿಮಾ ಮಳೆ ಬಂತು ಮಳೆ ಅಂತ, ಆ ಒಂದು ಸಿನಿಮಾ ಕೂಡ ತುಂಬಾನೇ ಫೇಮಸ್. ಆದ್ರೆ ಮೊಸಳೆ ಇರುತ್ತಲ್ಲ ಒಂದು ಸಿನಿಮಾ, ಆ ಒಂದು ಸಿನಿಮಾದಲ್ಲಿ ಅರ್ಜುನ್ ಸರ್ಜಾ ಅವರು ಕೂಡ ಹೀರೋ ಆಗಿ ನಟಿಸಿರ್ತಾರೆ. ಆ ಒಂದು ಸಿನಿಮಾ ಪ್ರತಿಯೊಬ್ಬರು ಸಹ ನೋಡಿರ್ತಾರೆ. ಆ ಬಳಿಕ ಅವರು ಯಾವ ಒಂದು ಸಿನಿಮಾದಲ್ಲೂ ಕೂಡ ನಟಿಸೋದಿಲ್ಲ. ಕನ್ನಡ ಸೇರಿದಂತೆ ತಮಿಳ್ ಮತ್ತೆ ಬೇರೆ ಬೇರೆ ಭಾಷೆಯಲ್ಲೂ ಕೂಡ ನಟಿಸಿದ್ರು ಬಾಲ ನಟಿಯಾಗಿದ್ದಂತ ಟೈಮ್ ನಲ್ಲಿ. ಆದ್ರೆ ದೊಡ್ಡವರಾದ್ಮೇಲೆ ಇವರು ಸಿನಿಮಾ ರಂಗಕ್ಕೆ ಗುಡ್ ಬೈ ಹೇಳ್ತಾರೆ. ತಮಿಳಿನ ಶ್ರೀಧರ್ ಅವರನ್ನ ಮದುವೆ ಆಗ್ತಾರೆ. ಶ್ರೀಧರ್ ಕೂಡ ತಮಿಳಿನಲ್ಲಿ ತುಂಬಾ ಅಂದ್ರೆ ತುಂಬಾನೇ ಹೆಸರುವಾಸಿಯಾಗಿದ್ರು ಆ ಒಂದು ಟೈಮ್. ಅವರು ಕೂಡ ಚೈಲ್ಡ್ ಆಕ್ಟರ್ ಆಗಿ ಕೆಲಸವನ್ನ ಮಾಡ್ತಿದ್ರು, ಸಾಕಷ್ಟು ಹೆಸರು ಮಾಡಿದ್ರು. ಆದ್ರೆ ಒಂದು ವಿಧಿಯ ಬರ ಅವರ ಒಂದು ಕೈಯಲ್ಲಿ ಇರಲಿಲ್ಲ. ಯಾಕೆಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಹೃದಯಾಘಾತದಿಂದ ನಟಿ ಬೇಬಿ ಇಂದಿರಾ ಅವರ ಪತಿ ದುರಾದೃಷ್ಟದಿಂದ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರೆ. ಎಸ್ ಹೌದು, ಶ್ರೀಧರ್ ಅವರು ಹನ್ನೊಂದು ಡಿಸೆಂಬರ್ ಎರಡ್ ಸಾವಿರದ ಹದಿಮೂರರಲ್ಲಿ ಎಲ್ಲರನ್ನೂ ಕೂಡ ಬಿಟ್ಟು ಹೋಗ್ತಾರೆ. ಆ ಒಂದು ಟೈಮ್ ತುಂಬಾ ಜನ ತುಂಬಾ ಜನ ಆ ದುಃಖ ಕೂಡ ಪಡ್ತಾರೆ. ಬೇಬಿ ಇಂದಿರಾ ಎಷ್ಟು ಜನಪ್ರಿಯತೆ ಆ ಒಂದು ಟೈಮ್ ನಲ್ಲಿ, ಪ್ರತಿಯೊಬ್ಬರು ಸಹ ಬೇಬಿ ಇಂದಿರಾ ಅವರ ಒಂದು ನಟನೆಯನ್ನ ಮೆಚ್ಕೊಂಡಿದ್ರು. ಜೊತೆಗೆ ಆ ರಾಮ ಲಕ್ಷ್ಮಣ ಅಂತ ಒಂದು ಕನ್ನಡದಲ್ಲಿ ಸಿನಿಮಾ ಬಂದಿತ್ತು. ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು. ಸೊ ಒಂದು ಸಾಂಗ್ ಅನ್ನ ನೋಡಿರ್ತೀರ ಅಲ್ವಾ, ಒಂದು ಸಿನಿಮಾದಲ್ಲಿ ಹುಲಿ ಕೂಡ ಇತ್ತಲ್ಲ, ಒಂದು ರಾಮ ಲಕ್ಷ್ಮಣ ಸಿನಿಮಾ ಇಂದಿಗೂ ಕೂಡ ಫೇಮಸ್, ಇಂದಿಗೂ ಕೂಡ ನೋಡ್ಬೋದು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುವಂತಹ ಸಿನಿಮಾ, ಈಗಲೂ ಕೂಡ ಆನ್ಲೈನ್ ಅಲ್ಲಿ ಸಿಗುತ್ತೆ. ರಾಮ ಲಕ್ಷ್ಮಣ ಸಿನಿಮಾ ನೋಡಿಲ್ಲ ಅಂದ್ರೆ ನೋಡಿ. ಆ ಒಂದು ಸಿನಿಮಾದಲ್ಲಿಯೂ ಕೂಡ ಇವರು ನಟಿಸಿದ್ದಾರೆ. ಅಂದ್ರೆ ಬೇಬಿ ಇಂದಿರಾ ತುಂಬಾ ಚೆನ್ನಾಗಿ ಒಂದು ಬಾಲನಟಿ ಆಗಿದ್ದಂತಹ ಟೈಮ್ ಅಲ್ಲಿ ನಟಿಸಿದ್ದಾರೆ. ಸೊ ಈ ರೀತಿ ಹಳೆಯ ಸಿನಿಮಾಗಳನ್ನ ನೆನಪಿಸ್ಕೊಂಡ್ರೆ ಅದರಲ್ಲಿರುವಂತಹ ಕಲಾವಿದರು, ಕತೆ, ಹಾಡುಗಳು ಎಲ್ಲವೂ ಕೂಡ ಈಗ ನಮ್ಗೆ ಕಣ್ಣಿಗೆ ಕಟ್ಟಿದಂತಿದೆ. ಆ ಸಮಯದಲ್ಲಿ ನಮ್ಮನ್ನ ಬಾಲ ಕಲಾವಿದರಾಗಿ ರಂಜಿಸಿದಂತ ಎಷ್ಟೋ ಮಂದಿ ಈಗ ಸಂಪೂರ್ಣವಾಗಿ ತೆರೆಮರೆ ಆಗ್ಬಿಟ್ಟಿದ್ದಾರೆ. ಬಹಳಷ್ಟು ಜನ ಕೂಡ ಬೇಬಿ ಇಂದಿರಾ ಅವರನ್ನ ನೋಡ್ಬೇಕು, ಈಗ ಹೇಗಿದ್ದಾರೆ ಅಂತ ಸಾಕಷ್ಟು ಕುತೂಹಲವಿತ್ತು. ಇನ್ನೇನು ಬೇಬಿ ಇಂದಿರಾ ಅವರು ಕಾಣಿಸ್ಕೊಳ್ತಾರೆ. ಅದ್ ಹೇಗೆ ಅಂದ್ರೆ ನಮ್ಮ ಒಂದು ಅದ್ಭುತವಾದಂತ ನಿರ್ದೇಶಕರಾಗಿರುವಂತ ರಘುರಾಮ್ ಅವರು ಅವರ ಒಂದು ಇಂಟರ್ವ್ಯೂನ ಮಾಡಲು ಹೊರಟಿದ್ದಾರೆ. ಸೊ ಅದಕ್ಕೆ ಚೆನ್ನೈನಲ್ಲಿರುವಂತಹ ಬೇಬಿ ಇಂದಿರಾ ಅವರನ್ನ ಪರದೆ ಮೇಲೆ ಅಂದ್ರೆ ಒಂದು ಚಾನೆಲ್ ಮೂಲಕ ಅವರನ್ನ ತೋರಿಸ್ತಾರೆ. ಒಂದು ಎಕ್ಸ್ಕ್ಲೂಸಿವ್ ಆಗಿ ಇಂಟರ್ವ್ಯೂನು ಕೂಡ ಮಾಡ್ತಾರೆ ರಘುರಾಮ್ ಅವರು. ಸೊ ಅದಕ್ಕೋಸ್ಕರ ಇಡೀ ಒಂದು ಕರ್ನಾಟಕದ ಜನತೆ ಕೂಡ ಕಾಯ್ತಾ ಇದೆ. ಯಾಕೆಂದ್ರೆ ಬೇಬಿ ಇಂದಿರಾ ಅಂತ ಅದ್ಭುತವಾದಂತಹ ಕಲಾವಿದರು. ದೊಡ್ಡವರಾದ್ಮೇಲೆ, ಮದುವೆ ಆದ್ಮೇಲೆ ಬಹಳಷ್ಟು ರೀತಿಯಲ್ಲಿ ಅವರ ಒಂದು ಪತಿನ ಕಳೆದುಕೊಂಡ್ಮೇಲೆ ಡಿಪ್ರೆಷನ್ ಹೋಗ್ಬಿಡ್ತಾರೆ, ಎಲ್ಲೂ ಕೂಡ ಕಾಣಿಸ್ಕೊಳ್ಳಲ್ಲ. ಸಾಕಷ್ಟು ಜನ, ಸಾಕಷ್ಟು ಮಾಧ್ಯಮದವರು ಕೂಡ ಬೇಬಿ ಇಂದಿರಾ ಅವರನ್ನ ಇಂಟರ್ವ್ಯೂ ಮಾಡ್ಬೇಕು, ಅವರನ್ನ ಸಿನಿಮಾಗಳಿಗೆ ಮತ್ತೆ ನಟಿಸುವಂತೆ ಮಾಡ್ಬೇಕು ಅಂತ ತುಂಬಾನೇ ಪ್ರಯತ್ನ ಪಟ್ಟರು ಕೂಡ ಬೇಬಿ ಇಂದಿರಾ ಅವರು ಒಪ್ಪೋದಿಲ್ಲ. ನಾನು ಎಲ್ಲೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ, ಎಲ್ಲೂ ಕೂಡ ಬರೋದಿಲ್ಲ, ಎಲ್ಲೂ ಇಂಟರ್ವ್ಯೂ ಕೊಡಲ್ಲ, ಯಾವ ಒಂದು ಸಿನಿಮಾದಲ್ಲೂ ಕೂಡ ಆಕ್ಟ್ ಕೂಡ ಮಾಡಲ್ಲ ಅಂತ ಹೇಳ್ಬಿಡ್ತಾರೆ. ಬಹಳಷ್ಟು ಜನರಿಗೆ ಬೇಬಿ ಇಂದಿರಾ ಅವರನ್ನ ನೋಡ್ಬೇಕು ಅಂತ ಆಸೆ ಇತ್ತು, ಆದ್ರೆ ಅದು ನನಸು ಆಗೋದೇ ಇಲ್ಲ. ಬೇಬಿ ಇಂದಿರಾ ಅಂದಿನ ಕಾಲದ ಒಂದು ಕಲಾವಿದ ಎಲ್ರಿಗೂ ಕೂಡ ನೆನಪಿರುತ್ತೆ. ಅವರ ನಗುಮುಖ, ನಟನೆ ಎಲ್ಲವೂ ಕೂಡ ಸಿನಿ ಪ್ರಿಯರಿಗೆ ತುಂಬಾ ಅಂದ್ರೆ ತುಂಬಾನೇ ಇಷ್ಟ.
ಬಾಲ ಕಲಾವಿದೆಯಾಗಿ ಕನ್ನಡ, ತಮಿಳು, ತೆಲುಗು ಸಿನಿಮಾದಲ್ಲಿ ನಟಿಸಿದಂತವರು ಬೇಬಿ ಇಂದಿರಾ ಪ್ರತಿಯೊಬ್ಬರಿಗೂ ಸಹ ಗೊತ್ತೇ ಇರುತ್ತೆ. ಸದ್ಯಕ್ಕೆ ಅವರು ಚೆನ್ನೈ ಮೂಲದವರು. ಬೇಬಿ ಇಂದಿರಾ ಕನ್ನಡ ಚಿತ್ರರಂಗಕ್ಕೆ ಬಂದಿದ್ದು ಜನ್ಮ ರಾಶಿಯ ಚಿತ್ರದ ಮೂಲಕ. ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಭಾರತಿ ವಿಷ್ಣುವರ್ಧನ್ ಅವರು ಜೋಡಿಯಾಗಿ ನಟಿಸಿದ್ರು. Putani agent one two three cinema ನೆನಪಿದೆ ಅಲ್ವಾ, ಅದರಲ್ಲೂ ನಟಿಸಿದ್ರು. ನಂತರ ಸಿಂಹದ ಮರಿ ಸೈನ್ಯ, ಚಿನ್ನ, ಸೊ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಜೊತೆಗೆ ಮಕ್ಕಳ ಭಾಗ್ಯ ವಿಷ್ಣುವರ್ಧನ್ ಅವರ ಒಂದು ಸಿನಿಮಾ, ಅದರಲ್ಲಿ ತುಂಬಾ ಅಂದ್ರೆ ತುಂಬಾ ಮಕ್ಕಳು ಇರ್ತಾರಲ್ಲ, ಅಂದ್ರೆ ವಿಷ್ಣುವರ್ಧನ್ ತುಂಬಾ ಮಕ್ಕಳು ಇರ್ತಾರೆ, ನೋಡಿರ್ಬೋದು. ಆ ಸಿನಿಮಾವು ಕೂಡ ಸೂಪರ್ ಆಗಿದೆ, ಬಹಳಷ್ಟು ಚೆನ್ನಾಗಿರುವಂತಹ ಸಿನಿಮಾ. ಮಿಸ್ ಮಾಡದೆ ಆ ಒಂದು ಸಿನಿಮಾ ನೋಡಿಲ್ಲ ಅಂದ್ರೆ ಅದನ್ನು ಕೂಡ ನೋಡಿ, ಮಕ್ಕಳ ಭಾಗ್ಯ ಅಂತ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ನಂತರ ರಾಮ ಲಕ್ಷ್ಮಣ, ಅದೇ ಒಂದು ಹುಲಿ ಇರುತ್ತಲ್ಲ ಒಂದು ಸಿನಿಮಾ, ಅದು ಕೂಡ ತುಂಬಾನೇ ಚೆನ್ನಾಗಿದೆ. ಅಂದ್ರೆ ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ಅದು ಒಂದು ಸಾಂಗ್ ಇದೆಯಲ್ಲ ಅದು ಕೂಡ ಹಿಟ್ ಆಗಿತ್ತಲ್ಲ, ಆ ಒಂದು ಸಿನಿಮಾದಲ್ಲೂ ಕೂಡ ನಡೆಸಿದ್ದಾರೆ. ಹೀಗೆ ಅನೇಕ ಸಿನಿಮಾಗಳಲ್ಲಿ ಬೇಬಿ ಇಂದಿರಾ ನಡೆಸಿದಂತವರು. ನಂತರ ಅರ್ಜುನ್ ಸರ್ಜಾ ಜೊತೆಗೆ ನಾಯಕಿಯಾಗಿ ಮಳೆ ಬಂತು ಮಳೆ ಸಿನಿಮಾದಲ್ಲಿ ಕೂಡ ನಡೆಸಿದ್ರು. ಇದಾದ ಬಳಿಕ ಅಂಜದಗುಂಡು ಸಿನಿಮಾದಲ್ಲಿ ಎರಡನೇ ನಾಯಕಿಯಾಗಿ ಇದರಲ್ಲಿ ನಡೆಸಿರುತ್ತಾರೆ, ಅಂದ್ರೆ ಸಿನಿಮಾದಲ್ಲಿ ನಡೆಸಿರುತ್ತಾರೆ. ಆದ್ರೆ ಬಾಲನಟಿಯಾಗಿ ದೊರೆತಂತ ಯಶಸ್ವಿ ದೊಡ್ಡವರಾದ್ಮೇಲೆ ಇವರಿಗೆ ಅಂದ್ರೆ ಬೇಬಿ ಇಂದಿರಾ ಅವರಿಗೆ ಸಿಕ್ಲೇ ಇಲ್ಲ. ಇದೇ ಕಾರಣಕ್ಕೆ ಅವರು ಸ್ವಲ್ಪ ಸ್ವಲ್ಪವೇ ಚಿತ್ರರಂಗದಿಂದ ದೂರವಾಗ್ತಾರೆ. ಇಲ್ಲಿಯ ತನಕ ನೂರಕ್ಕೂ ಹೆಚ್ಚಿನ ಸಿನಿಮಾಗಳಲ್ಲಿ ನಡೆಸಿದ್ದಾರೆ. ಅಂದ್ರೆ ಕನ್ನಡ, ತಮಿಳ್, ತೆಲುಗು, ಮಲಯಾಳಂ ಎಲ್ಲ ಸೇರಿ ಒಂದು ಒಟ್ಟು ನೂರು ಸಿನಿಮಾಗಳಲ್ಲಿ ನಡೆಸಿದ್ದಾರೆ ಬೇಬಿ ಇಂದಿರಾ ಅವರು. ಸಿನಿಮಾಗಳಿಗೆ ಗುಡ್ ಬೈ ಹೇಳ್ತಾರೆ, ಚೆನ್ನೈಗೆ ಹೋಗಿ ಸೆಟ್ಲ್ ಆಗ್ತಾರೆ, ಶ್ರೀಧರ್ ಅವರನ್ನ ಮದುವೆ ಆಗ್ತಾರೆ. ಆದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಶ್ರೀಧರ್ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರೆ. ಆ ಶ್ರೀಧರ್ ಅವರು ಕೂಡ ಒಳ್ಳೆಯ ಒಂದು ಬಾಲ ಕಲಾವಿದರಾಗಿದ್ರು. ಅವರು ಕೂಡ ಒಂದು ಚೆನ್ನೈನಲ್ಲಿ ಹೆಸರು ಹೆಸರುವಾಸಿಯಾಗಿದ್ರು. ಅಂದ್ರೆ ತಮಿಳಿನಲ್ಲಿ ತುಂಬಾನೇ ಹೆಸರು ಮಾಡ್ಬಿಟ್ಟಿದ್ರು. ಪತಿ ನಿಧನದ ನಂತರ ಬೇಬಿ ಇಂದಿರಾ ಬಹಳಷ್ಟು ಆರ್ಥಿಕ ಸಮಸ್ಯೆ ಕೂಡ ಎದುರಾಗ್ತಾರೆ. ಮತ್ತೆ ಚಿತ್ರರಂಗಕ್ಕೆ ಬರಬೇಕು ಅಂದ್ಕೊಂಡ್ರು ಕೂಡ ಅದು ಸಾಧ್ಯವಾಗೋದಿಲ್ಲ. ಬಹಳ ವರ್ಷಗಳು ಅವರು ಮಾಧ್ಯಮದಲ್ಲಿಯೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅವ್ರು ಎಲ್ಲೂ ಕೂಡ ಆಕ್ಟಿವ್ ಆಗಿಲ್ಲ. ಅದಕ್ಕೋಸ್ಕರ ಸೋಷಿಯಲ್ ಮೀಡಿಯಾ ಕೂಡ ಅವ್ರು ಬಳಸೋದಿಲ್ಲ. ಬೇಬಿ ಇಂದಿರಾ ಅವ್ರು ಎಲ್ಲಿದ್ದಾರೆ ಗೊತ್ತಾ? ತಮಿಳುನಾಡಿನ ಚೆನ್ನೈನ ಕೊಟ್ಟಿವಾಕಂ ಕರ್ಪಗಂಬಲ್ ನಗರದಲ್ಲಿ ಮಕ್ಕಳೊಂದಿಗೆ ವಾಸವಾಗಿದ್ದಾರೆ. ಇವರಿಗೆ ಇಬ್ಬರು ಮಕ್ಕಳಿರೋದು. ಸೊ ಅಷ್ಟೇ, ಇದಕ್ಕಿಂತ ಹೆಚ್ಚಾಗಿ ಯಾವ ಒಂದು ಮಾಹಿತಿಯು ಕೂಡ ಬೇಬಿ ಇಂದಿರಾ ಅವರ ಬಗ್ಗೆ ಲಭ್ಯವಿಲ್ಲ. ಆದ್ರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಕೂಡ ಬೇಬಿ ಇಂದಿರಾ ಅವರ ಒಂದು ಎಕ್ಸ್ಕ್ಲೂಸಿವ್ ಫೋಟೋ ಆಗಿರ್ಬೋದು, ವಿಡಿಯೋ ಆಗಿರ್ಬೋದು, ಅವರ ಒಂದು ಸಂದರ್ಶನ ಎಲ್ಲವೂ ಕೂಡ ಬಂದೇ ಬರುತ್ತೆ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಸೊ ಆದಷ್ಟು ಬೇಗ ಬೇಬಿ ಇಂದಿರಾ ಅವರನ್ನ ನಾವು ಮತ್ತೊಮ್ಮೆ ನೋಡ್ಬೋದು. ಅಂದ್ರೆ ರಘುರಾಮ್ ಅವರು ಇಂಟರ್ವ್ಯೂನ ಮಾಡ್ತಾ ಇದ್ದಾರೆ. ಸೊ ಅದರ ಮುಖಾಂತರ ಬೇಬಿ ಇಂದಿರಾ ಅವರನ್ನ ಮತ್ತೊಮ್ಮೆ ಒಂದು ಕರ್ನಾಟಕಕ್ಕೆ ಪರಿಚಯಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇದು ಕೂಡ ಒಂದು ಖುಷಿಯ ವಿಚಾರ. ನಿಮ್ಗೂ ಕೂಡ ಬೇಬಿ ಇಂದಿರಾ ಇಷ್ಟನ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಹಾಗೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ಬೇಬಿ ಇಂದಿರಾ ಒಂದು ಟೈಮ್ ಅಲ್ಲಿ ಅಂದ್ರೆ ಬಾಲನಟಿಯಾಗಿದ್ದಂತ ಟೈಮ್ ಅಲ್ಲಿ ಎಂತೆಂತ ಒಳ್ಳೊಳ್ಳೆ ಸಿನಿಮಾಗಳು, ಎಂತೆಂತ ಒಳ್ಳೊಳ್ಳೆ ನಟರ ಜೊತೆ ನಡೆಸಿದ್ರು, ಹೆಸರುವಾಸಿಯಾಗಿದ್ರು. ತುಂಬಾ ಅಂದ್ರೆ ತುಂಬಾನೇ ಜನ ಬೇಬಿ ಇಂದಿರಾ ಅವ್ರನ್ನ ಇಂದಿಗೂ ಕೂಡ ನೆನ್ಪಿಟ್ಕೊಂಡಿದ್ದಾರೆ. ಅವರ ಒಂದು ಸಿನಿಮಾಗಳು ಇಂದಿಗೂ ಕೂಡ ನಾವು ನೋಡ್ತಾನೆ ಇರ್ತೀವಿ, ಟಿವಿಲಿ ಆಗಾಗ ಪ್ರಸಾರ ಆಗ್ತಾನೆ ಇರುತ್ತೆ. ಮಕ್ಕಳ ಸಿನಿಮಾ ಅಂತ ಬಂದ್ರೆ ಅದುವೇ ಪುಟಾಣಿ ಏಜೆಂಟ್ ಒನ್ ಟು ತ್ರೀ, ಸಿಂಹದ ಮರಿ ಸೈನ್ಯ. ಸೊ ಇದು ಪ್ರತಿಯೊಬ್ರು ಕೂಡ ನೋಡೇ ಇರ್ತೀವಿ. ಸೊ ಅಂತ ಅದ್ಭುತವಾದಂತಹ ಸಿನಿಮಾ. ಇದರಲ್ಲಿ ನಾಯಿ ಆಗಿರ್ಬೋದು, ಕೋತಿ, ಅದು ಕೂಡ ಆಕ್ಟ್ ಮಾಡಿದೆ. ಎಷ್ಟು ಸೂಪರ್ ಆಗಿ ಒಂದು ಸಿನಿಮಾ ಮಾಡಿದ್ರು ಅಂದ್ರೆ ಒಂದು ಟೈಮ್ನಲ್ಲಿ ನಿಜಕ್ಕೂ ಕೂಡ ಅದರಲ್ಲಿ ಟೈಗರ್ ಪ್ರಭಾಕರ್ ಅವರಾಗಿರ್ಬೋದು, ಅಂಬರೀಶ್ ಅವರಾಗಿರ್ಬೋದು. ಸೊ ಈ ರೀತಿ ನಂತರ ಬಹಳಷ್ಟು ಒಳ್ಳೊಳ್ಳೆ ಲೆಜೆಂಡ್ ಆಕ್ಟರ್ಸ್ ಆ ಒಂದು ಸಿನಿಮಾದಲ್ಲಿ ನಟಿಸಿದ್ರು. ಸೊ ಆ ಒಂದು ಸಿನಿಮಾದಲ್ಲಿ ಫೇಮಸ್ ಆಗಿದ್ರು ಬೇಬಿ ಇಂದಿರಾ ಅವರು. ರಾಮ ಲಕ್ಷ್ಮಣ ಒಂದು ಸಿನಿಮಾ ಕೂಡ ಮರೆಯಕ್ಕಾಗಲ್ಲ. ವಿಷ್ಣುವರ್ಧನ್ ಅವರ ಮಕ್ಕಳ ಭಾಗ್ಯ ಈ ಸಿನಿಮಾವು ಕೂಡ ಖಂಡಿತವಾಗಿಯೂ ಕೂಡ ಮರೆಯಕ್ಕಾಗಲ್ಲ. ಇಂಥ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟಿರುವಂತವ್ರು ಬೇಬಿ ಇಂದಿರಾ. ಇಂಥ ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ನಿಜಕ್ಕೂ ಕೂಡ ಒಂದು ಟೈಮ್ ನಲ್ಲಿ ಎಷ್ಟು ಅವರು ಬ್ಯುಸಿ ಆಗ್ಬಿಟ್ಟಿದ್ರು ಅಂದ್ರೆ ಕಂಪ್ಲೀಟ್ ದಿನನಿತ್ಯ ಶೂಟಿಂಗ್. ಒಂದು ಬಾಲ ನಟಿಯಾಗಿದ್ದಂತ ಟೈಮ್ ನಲ್ಲಿ ನೂರು ಸಿನಿಮಾಗಳಲ್ಲಿ ಒಟ್ಟು ನಟಿಸಿದ್ದಾರೆ. ಆದ್ರೆ ದೊಡ್ಡವರಾದ್ಮೇಲೆ ಇವರು ನಟಿಸಿದ್ರು ಕೂಡ ಅಷ್ಟಾಗಿ ಇವರಿಗೆ ಒಂದು ಫೇಮ್ ಅನ್ನ ತಂದು ಕೊಟ್ಟಿಲ್ಲ. ಹೀಗಾಗಿ ನನಗೆ ಚಿತ್ರರಂಗ ಸಾಹಸ ಬೇಡ ಸಾಕು ಅಂತ ಅವರು ಚೆನ್ನೈಗೆ ಹೋಗಿ ಸೆಟ್ಲ್ ಆಗ್ಬಿಡ್ತಾರೆ. ಅವ್ರು ಚೆನ್ನೈ ಮೂಲದವರೇ. ಸೊ ಇಲ್ಲಿ ಕನ್ನಡಕ್ಕೆ ಬಂದು ನಟನೆ ಮಾಡ್ತಾರೆ, ಚೆನ್ನೈಗೆ ಹೋಗಿ ಸೆಟ್ಲ್ ಆಗ್ತಾರೆ, ಅಲ್ಲಿ ಮದುವೆ ಆಗ್ತಾರೆ. ಆದ್ರೆ ಒಂದು ದುರಾದೃಷ್ಟ ನೋಡಿ, ಆ ಎರಡ್ ಸಾವಿರದ ಹದಿಮೂರರಲ್ಲಿ ಪಾಪ ಪತಿಯನ್ನು ಕೂಡ ಕಳ್ಕೊತಾರೆ. ಇಬ್ರು ಮಕ್ಕಳು ಇರ್ತಾರೆ. ಆರ್ಥಿಕ ಪರಿಸ್ಥಿತಿ ಅಷ್ಟು ಸರಿ ಇರೋದಿಲ್ಲ, ಹಣಕಾಸಿನ ತೊಂದರೆಯನ್ನು ಕೂಡ ಅನುಭವಿಸ್ತಾರೆ. ಸೊ ಅದಕ್ಕೆ ಇಬ್ರು ಮಕ್ಕಳಿದ್ದಾರೆ, ಮಕ್ಕಳ ಜೊತೆನೆ ವಾಸವಾಗಿದ್ದಾರೆ ಬೇಬಿ ಇಂದಿರಾ. ಆ ಈಗ ಹೇಗಿದ್ದಾರೆ ಅಂತ ಸಾಕಷ್ಟು ಜನರಿಗೆ ಕುತೂಹಲ ಇರುತ್ತೆ. ಬೇಬಿ ಇಂದಿರಾ ಅವ್ರನ್ನ ನೋಡ್ಬೇಕು, ಬೇಬಿ ಇಂದಿರಾ ಅವರ ಮಕ್ಕಳನ್ನ ನೋಡ್ಬೇಕು ಅಂತ ತುಂಬಾ ಅಂದ್ರೆ ತುಂಬಾ ಜನರಿಗೂ ಕೂಡ ಕುತೂಹಲವಿರುತ್ತೆ. ಆದಷ್ಟು ಬೇಗ ಅದು ಕೂಡ ನೆರವೇರುತ್ತೆ. ಯಾಕಂದ್ರೆ ಅಭಿಮಾನಿಗಳ ಆಸೆ ಆಗಿರುತ್ತೆ, ಅಭಿಮಾನಿಗಳ ಕೋರಿಕೆ ಕೂಡ ಆಗಿರುತ್ತೆ. ಬೇಬಿ ಇಂದಿರಾ ಅವರನ್ನ ತೋರಿಸಿ ಸಾಕಷ್ಟು ಜನ ಕೂಡ ಕೇಳ್ಕೊತಿರ್ತಾರೆ. ಅದೇ ರೀತಿ ಬೇಬಿ ಇಂದಿರಾ ಅವರು ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಒಂದು ಮಾಧ್ಯಮದ ಮುಂದೆ ಕಾಣಿಸ್ಕೊಳ್ತಾರೆ. ಒಂದು ಗುಡ್ ನ್ಯೂಸ್ ಅಲ್ವಾ? ನಿಮ್ಗೂ ಕೂಡ ಒಂದು ಗುಡ್ ನ್ಯೂಸ್ ಇಷ್ಟವಾಗಿದ್ರೆ ವಿಡಿಯೋನ ಏನ್ ಮಾಡ್ಬೇಕು, ತಪ್ಪದೆ ಎಲ್ಲ ಕಡೆ ಶೇರ್ ಮಾಡ್ಬೇಕು. ಹಾಗೆ ವಿಡಿಯೋ ಒಂದು ತಪ್ಪದೆ ಲೈಕ್ ಕೊಡಿ. ಹಾಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಪ್ಪದೆ ತಿಳಿಸಿ. ನಿಮ್ಗೂ ಕೂಡ ಬೇಬಿ ಇಂದಿರಾ ಇಷ್ಟ, ನೀವು ಕೂಡ ಬೇಬಿ ಇಂದಿರಾ ಅವರ ಸಿನಿಮಾಗಳನ್ನ ಏನಾದ್ರು ವೀಕ್ಷಣೆ ಮಾಡಿದ್ದೀರಾ? ಯಾಕೆಂದ್ರೆ ಪ್ರತಿಯೊಬ್ರು ಕೂಡ ಆಲ್ಮೋಸ್ಟ್ ಎಲ್ಲರೂ ಕೂಡ ನೋಡೇ ಇರ್ತಾರೆ. ಬೇಬಿ ಇಂದಿರಾ ಅಂದ್ರೆ ಹೆಸರು ಕೂಡ ಗೊತ್ತಿರುತ್ತೆ, ಅವರ ಒಂದು ಫೇಸ್ ಕಟ್ ಕೂಡ ಗೊತ್ತಿರುತ್ತೆ, ಅವರ ಒಂದು ಫೋಟೋ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ, ಎಲ್ಲರೂ ಕೂಡ ಕಂಡುಹಿಡಿತಾರೆ ಇವರು ಬೇಬಿ ಇಂದಿರಾ ಅಂತ. ಸೊ ಅಷ್ಟು ಜನಪ್ರಿಯರು. ಎಷ್ಟು ವರ್ಷ ಆಯ್ತು ನೋಡಿ ಸಿನಿಮಾ ರಂಗದಿಂದ ಅವರು ಗುಡ್ ಬೈ ಹೇಳಿ, ಆದ್ರೂ ಕೂಡ ಜನರು ಎಂದಿಗೂ ಕೂಡ ನೆನ್ಪಿಟ್ಕೊಂಡಿದ್ದಾರೆ ಅಂದ್ರೆ ಅವರ ಒಂದು ಸಿನಿಮಾ ಈಗಲೂ ಕೂಡ ಒಂದು ನಮ್ಮ ಒಂದು ಮೈಂಡ್ ಅಲ್ಲಿ ಅಚ್ಚಳಾಗಿ ಉಳಿದಿದೆ, ಕಣ್ಣಿಗೆ ಕಟ್ಟಿದಂತಿದೆ. ಅಷ್ಟ ಒಂದು ಸಿನಿಮಾ ಬೇ ಒಂದು ಪುಟಾಣಿ ಏಜೆಂಟ್ ಒನ್ ಟೂ ತ್ರೀ, ಸಿಂಹದ ಮರಿ ಸೈನ್ಯ, ಎಂತೆಂತ ಒಳ್ಳೊಳ್ಳೆ ಸಿನಿಮಾ ಒಂದು ಟೈಮ್ ನಲ್ಲಿ ಎಷ್ಟು ಸತಿ ನೋಡಿದ್ರು ಕೂಡ ಒಂದು ಸಿನಿಮಾ ಬೋರ್ ಆಗೋದೇ ಇಲ್ಲ.